ಓಂ ಶ್ರೀ ಸಾಯಿರಾಮ್. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಾಯಿಬಾಬಾರವರು ಒಬ್ಬ ಮಹಿಳೆಯ ಹಸಿವನ್ನು ನೀಗಿಸಿದಂತಹ ಸತ್ಯ ಕಥೆಯನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಒಂದಿನ ಒಬ್ಬರು ಮಹಿಳೆ ಮತ್ತು ಆಕೆಯ ಗಂಡನ ನಡುವೆ ಹಣಕಾಸಿನ ವಿಚಾರದಲ್ಲಿ ತುಂಬ ಜಗಳ ಆಗಿರುತ್ತೆ. ಜಗಳ ಅಂದರೆ ದೊಡ್ಡದಾಗಿ ಹೊಡೆದಾಟದ ರೀತಿಯಲ್ಲೆಲ್ಲ, ಅಷ್ಟೊಂದು ವಿಪರೀತವಾಗಿ ಜಗಳವನ್ನು ಅವರು ಆಡ್ತಾ ಇರಲಿಲ್ಲ. ಯಾಕಂದರೆ ಅವರು ಸತತವಾಗಿ 8 ವರ್ಷಗಳ ಕಾಲ ಪ್ರೀತಿಸಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮನೆಯಲ್ಲಿ ಒಪ್ಸೋಕೆ ಪ್ರಯತ್ನ ಪಟ್ಟಿರ್ತಾರೆ. ಆದರೆ ಒಪ್ಪಿಗೆ ಕೊಟ್ಟಿರೋದಿಲ್ಲ ಆ ಮನೆಯವರು. ಹಾಗಂತ ಇವರು ಮನೆ ಬಿಟ್ಟು ಹೋಗೋದಾಗಲಿ, ಯಾರ ಒಪ್ಪಿಗೆ ಇಲ್ಲದೆ ಮದುವೆ ಆಗೋದಾಗಲಿ ಮಾಡಲಿಲ್ಲ. ಸ್ವಲ್ಪ ನಿಧಾನವಾದರೂ ಕೂಡ ಕಷ್ಟಪಟ್ಟು ಎರಡೂ ಮನೆಯವರನ್ನು ಒಪ್ಪಿಸಿ ಮದುವೆ ಮಾಡ್ಕೊಂಡಿರ್ತಾರೆ. ಸುಖವಾದಂತಹ ಒಂದು ಸಂಸಾರವನ್ನು ಕೂಡ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಂತ ಸಂಸಾರದಲ್ಲಿ ಜಗಳ ಬರೋದೇ ಇಲ್ಲ ಅಂತ ಹೇಳೋಕೆ ಆಗೋದಿಲ್ಲ ಅಲ್ವಾ ಸ್ನೇಹಿತರೆ. ಒಂದಿನ ಏನಾಗುತ್ತೆ ಅಂತ ಹೇಳಿದ್ರೆ, ಈಕೆಯ ಗಂಡನಿಗೆ ಬಾಡಿಗೆ ಹಣವನ್ನು ಕಟ್ಟಲಿಕ್ಕೆ ಸ್ವಲ್ಪ ಹಣದ ಒಂದು ಶಾರ್ಟೇಜ್ ಆಗುತ್ತೆ. ಸೊ ಹಾಗಾಗಿ ಈ ಮಹಿಳೆಯನ್ನು ಕೇಳ್ತಾರೆ, ಅಂದರೆ ತನ್ನ ಹೆಂಡತಿಯನ್ನು ಕೇಳ್ತಾರೆ, ನಿನ್ನ ಈ ತಿಂಗಳ ಸಂಬಳದಲ್ಲಿ ಅರ್ಧ ಸಂಬಳವನ್ನು ನನಗೆ ಕೊಡು, ನಾನು ನಿನಗೆ ನನ್ನ ಹತ್ತಿರ ಇದ್ದಾಗ ಹಣ ಕೊಡ್ತೀನಿ ಅಂತ ಕೇಳ್ತಾರೆ. ಅದಕ್ಕೆ ಆ ಮಹಿಳೆ ಒಪ್ಪೋದಿಲ್ಲ, ಇಲ್ಲ ನಾನು ಕೊಡೋದಿಲ್ಲ ಅಂತಾರೆ. ಯಾಕಂದರೆ ಈ ಮಹಿಳೆ ಸಾಕಷ್ಟು ಬಾರಿ ತನ್ನ ಗಂಡನಿಗೆ ಹಣವನ್ನು ಕೊಟ್ಟಿರ್ತಾರೆ. ಆದರೆ ಆಕೆಯ ಗಂಡ ತುಂಬ ಜಿಪುಣ, ಒಂದು ಸಲನೂ ಕೂಡ ಹಣವನ್ನು ಮತ್ತೆ ಈಕೆಗೆ ಕೊಟ್ಟಿರೋದಿಲ್ಲ. ಹಾಗಾಗಿ ಆ ಮಹಿಳೆ ಹಣವನ್ನು ಕೊಡಲಿಕ್ಕೆ ಹಿಂದೆ ಸರಿತಾರೆ. ಹಾಗೆ ಈ ಮಹಿಳೆನೂ ಕೂಡ ಇವತ್ತಿನವರೆಗೂ ಬಂದಂತಹ ಸಂಬಳದ ಹಣದಿಂದ ಒಂದು ರೂಪಾಯಿನೂ ಕೂಡ ಖರ್ಚು ಮಾಡದೆ ಇವರು ಸಾಲಗಳನ್ನು ತೀರಿಸ್ತಾ ಇರ್ತಾರೆ. ಈಕೆಯ ಉದ್ದೇಶ ಇಷ್ಟೇ ಸ್ನೇಹಿತರೆ, ತನ್ನ ಗಂಡನಿಗೆ ಕೊಟ್ಟರೆ ಹಣವನ್ನು ಮತ್ತೆ ಕೊಡೋದಿಲ್ಲ, ಒಂದು ತಿಂಗಳ ಸಾಲ ಕಟ್ಟೋದು ನಿಂತು ಹೋಗುತ್ತೆ ಅನ್ನೋದು ಈಕೆಯ ಉದ್ದೇಶ. ಇಲ್ಲಿ ಈಕೆಯ ಗಂಡ ನನಗೆ ಹಣ ಕೇಳಿದರೆ ಕೊಡೋದಿಲ್ಲ ಅಂತಿದ್ದಾಳೆ ತನ್ನ ಹೆಂಡತಿ ಅಂತ ಹೇಳಿಬಿಟ್ಟು, ಹಾಗೆ ಇವರಿಬ್ಬರ ಮಧ್ಯೆ ಸ್ವಲ್ಪ ಮಾತಿನ ಚಕಮಕಿ ನಡೆದು ಜಗಳ ಆಗಿರುತ್ತೆ. ನಂತರ ಅವತ್ತು ರಾತ್ರಿ ಆ ಮಹಿಳೆಯ ಗಂಡ ರಾತ್ರಿ ಮನೆಗೆ ಬರುವಂತಹ ಸಂದರ್ಭದಲ್ಲಿ ತನ್ನ ಮಕ್ಕಳಿಗೆ ಹಾಗೆ ತನ್ನ ಹೆಂಡತಿಗೂ ಕೂಡ ಸೇರಿದಂತೆ ಕೇಕನ್ನು ತಂದಿರ್ತಾರೆ. ಹೆಂಡತಿಯ ಜೊತೆ ಮನಸ್ತಾಪ, ಹಾಗಾಗಿ ಮಕ್ಕಳಿಗೆ ಮಾತ್ರ ಕೇಕನ್ನು ಕೊಟ್ಟು ತನ್ನ ಹೆಂಡತಿಯ ಜೊತೆಗೆ ಮಾತಾಡೋದು ಕೂಡ ಇಲ್ಲ. ಹಾಗಾಗಿ ಮೌನವಾಗಿ ತನ್ನ ಮಕ್ಕಳಿಗೆ ಕೇಕನ್ನು ಕೊಟ್ಟು ಹಾಗೆ ತನ್ನ ಹೆಂಡತಿಯ ಪಾಲನ್ನು ಹಾಗೆ ಇರಿಸಿರ್ತಾರೆ.
ಆ ಸಮಯದಲ್ಲಿ ಆ ಮಹಿಳೆ ಸಾಯಿಬಾಬಾರವರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಪೂಜೆ ಮುಗೀತು. ಆಕೆ ಬಂದು ತನ್ನ ಗಂಡ ಮತ್ತು ಮಕ್ಕಳು ಕುಳಿತಿರುವಂತಹ ಜಾಗದಲ್ಲಿ ಹೋಗಿ ಕುತ್ಕೋತಾರೆ. ಆಕೆಯ ಮಕ್ಕಳು ಅಮ್ಮ ಕೇಕ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಹಾಗೆ ಮಕ್ಕಳು ಹೇಳ್ತಾರೆ, ಅಮ್ಮ ಪಪ್ಪ ತಿಂದಿಲ್ಲ, 3 ಪೀಸ್ ಕೇಕ್ ಅಷ್ಟೇ ತಂದಿರೋದು ಅಂತ ಹೇಳ್ತಾರೆ. ಆಗ ಆಕೆ ತನಗಾಗಿ ಇಟ್ಟಿರುವ ಒಂದು ಪೀಸು ಕೇಕನ್ನು 2 ಸಮಭಾಗ ಮಾಡಿ ತನ್ನ ಗಂಡನಿಗೊಂದು ಕೊಡಲಿಕ್ಕೆ ಹೋದಾಗ ಆಕೆಯ ಗಂಡನಿಗೆ ತನ್ನ ಹೆಂಡತಿ ಹಣ ಕೊಡದೇ ಇರೋದ್ರಿಂದ ಬೇಜಾರಿರುವಂಥ ಒಂದು ಕಾರಣ ಕೇಕನ್ನು ತಿನ್ನದೆ ನನಗೆ ಬೇಡ ಅಂತ ಹೇಳಿ ಕೋಪದಲ್ಲಿ ಹೋಗಿ ಮಲ್ಕೊಬಿಡ್ತಾರೆ. ಈಕೆಗೆ ತುಂಬ ಬೇಜಾರಾಗುತ್ತೆ. ಈಕೆ ಆ ಕೇಕನ್ನು ತಿನ್ನದೆ ತನ್ನ ಮಕ್ಕಳಿಗೆ ಕೊಡ್ತಾರೆ. ನಂತರ ರಾತ್ರಿ ಊಟದ ಸಮಯ, ಊಟಕ್ಕೆ ಬರ್ತಾರೇನೋ ತನ್ನ ಗಂಡ ಅಂಥೇಳಿ ಕಾಯ್ತಾರೆ ಈ ಮಹಿಳೆ. ಆದರೆ ಅವರು ಬರೋದಿಲ್ಲ, ಮಲಗಿಬಿಟ್ಟಿರ್ತಾರೆ. ಪಾಪ ಈ ಮಹಿಳೆಗೆ ತುಂಬ ಹೊಟ್ಟೆ ಹಸಿವು. ಮಕ್ಕಳು ಕೂಡ ಏಳಿಸ್ತಾರೆ ಹೋಗಿ, ಪಾಪ ಎದೋಳಿ ಅಂತ ಅಂದ್ಬಿಟ್ಟು. ಎಷ್ಟೇ ಯಾರೇ ಎಬ್ಬಿಸಿದ್ರು ಕೂಡ ಅವರು ಎದೋಳೋದಿಲ್ಲ, ಕೋಪ ಇರುತ್ತಲ್ವ ತನ್ನ ಹೆಂಡತಿ ಮೇಲೆ, ಹಾಗಾಗಿ ಮಲ್ಕೊಬಿಟ್ಟಿರ್ತಾರೆ. ಆದರೆ ಇಲ್ಲಿ ಹಸಿವಾಗಿರುತ್ತೆ ಪಾಪ ಈಕೆಗೂ ಕೂಡ. ಹಸಿವಿನಿಂದ ಮಲ್ಕೊತಿದ್ದಾರೆ, ಆದರೆ ನಿದ್ದೆ ಬರ್ತಾ ಇಲ್ಲ, ಕಾರಣ ಹೊಟ್ಟೆಯ ಹಸಿವು. ಹಾಗಾಗಿ ಹಸಿವನ್ನು ತುಂಬ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆ ಪ್ರಯತ್ನವನ್ನು ಪಡ್ತಾರೆ, ಆದರೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಮಹಿಳೆನೂ ಕೂಡ ಕೆಲಸಕ್ಕೆ ಹೋಗೋದ್ರಿಂದ ಅಲ್ಲಿ ಸಾಕಾಗಿ ಬಂದಿರ್ತಾರೆ. ಮತ್ತು ಈ ಮಹಿಳೆಗೆ ಹಸಿವನ್ನು ತಡೆಯೋ ಶಕ್ತಿ ಇರೋದಿಲ್ಲ. ಅವರು ಹಸಿದ ಹೊಟ್ಟೆಯಲ್ಲಿ ಯಾವತ್ತೂ ಕೂಡ ಮಲಗಿದವರು ಅಲ್ಲ. ವಿಪರ್ಯಾಸ ಪರಿಸ್ಥಿತಿ ಹೀಗಿದ್ದು ತನ್ನ ಗಂಡ ಊಟವನ್ನು ಮಾಡಿಲ್ಲ, ತಾನು ತಿಂದರೆ ಅದು ತಪ್ಪು ಅಂಥೇಳಿ ಈಕೆನೂ ಕೂಡ ತನ್ನ ಹಸಿವನ್ನು ತಡ್ಕೊಂಡು ಮಲಗುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಿದ್ದೆ ಬರದೇ ಇದ್ದಾಗ ಈಕೆಗೆ ಸಾಯಿ ಟ್ಯಾರೋ ಸಂದೇಶವನ್ನು ಕೇಳ್ತಾ ಬಾಬಾರವರನ್ನು ನೆನೆದು ಮಲ್ಕೊಳ್ತಾಳೆ. ಹಾಗೆ ಬಾಬಾರವರ ಹತ್ತಿರ ಸಾಯಿಬಾಬಾ, ನನ್ನ ಗಂಡ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮಲ್ಲಿರುವಂತಹ ಮನಸ್ತಾಪ ದೂರವಾಗ್ಲಪ್ಪ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಪಾಪ ಆ ಮಹಿಳೆ ಹಸಿವಿನಲ್ಲೇ ಸಾಯಿ ಟ್ಯಾರೋ ಸಂದೇಶವನ್ನು ಕೇಳ್ತಾ ಮಲಗ್ತಾರೆ. ಆ ರಾತ್ರಿ ಸ್ನೇಹಿತರೆ ಈಕೆಗೆ ಒಂದು ರೀತಿಯ ಅನುಭವವಾಗುತ್ತೆ. ಏನಂತ ಹೇಳಿದ್ರೆ, ಈಕೆ ಹಸಿವೆಂದಾಗ ಸಾಯಿಬಾಬಾರವರ ನೈವೇದ್ಯಕ್ಕಿಟ್ಟಿರುವಂತಹ ಒಂದು ಪ್ರಸಾದವನ್ನು ಯಾರೋ ತಿನ್ನು ಅಂತ ಹೇಳಿ ಕೊಟ್ಟ ಹಾಗೆ, ಅನ್ನವನ್ನು ಹಾಗೆ ಸಾಯಿಬಾಬಾರವರಿಗೆ ಡ್ರೈ ಫ್ರೂಟ್ಸ್ ಅಂದರೆ ನೈವೇದ್ಯವಾಗಿ ಇಟ್ಟಿರ್ತಾರೆ ಅಲ್ವಾ, ಸೊ ಅವೆಲ್ಲವನ್ನು ಕೂಡ ಕೊಟ್ಟ ಹಾಗೆ ಇವರಿಗೆ. ಆಕೆ ಎಷ್ಟು ಖುಷಿಯಿಂದ ತುಂಬ ಆನಂದದಿಂದ ಹಸ್ದಿರ್ತಾರಲ್ವ, ಹಾಗಾಗಿ ಆಕೆಗೆ ಆಗುವಂಥ ಒಂದು ಆನಂದ ಹೇಳಲಿಕ್ಕಾಗೋದಿಲ್ಲ. ಅಷ್ಟು ತುಂಬ ಖುಷಿಯಿಂದ ಅವರು ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ಅವರು ಊಟವನ್ನು, ಆಹಾರವನ್ನು ಸೇವಿಸ್ತಾರೆ. ನಂತರ ತಕ್ಷಣ ಆಕೆಗೆ ಎಚ್ಚರವಾಗುತ್ತೆ. ಆಗ ಸಮಯ 5:15, ಬೆಳಗಿನ ಜಾವದ ಸಮಯ. ಆಕೆಗೆ ಒಂದು ರೀತಿ ಹೇಗೆ ಅಂತ ಹೇಳಿದ್ರೆ ನಿಜವಾಗಿಯೂ ಹೊಟ್ಟೆ ತುಂಬಿರುವಂತಹ ಒಂದು ತೃಪ್ತಿಯ ಅನುಭವ ಆಗ್ತಿರುತ್ತೆ. ಒಂದು ಕ್ಷಣ ನಾನು ಕಂಡದ್ದು ಕನಸು, ಹಾಗಾದರೆ ಕನಸಿನಲ್ಲಿ ನನಗೆ ಆಹಾರವನ್ನು ಕೊಟ್ಟಿದ್ದು ಯಾರು? ನನ್ನ ಸಾಯಿಬಾಬಾನ ಅಂತ ಹೇಳಿ ತುಂಬ ಖುಷಿಯಾಗಿ ಆಕೆಯ ಕಣ್ಣಿನಲ್ಲಿ ಆನಂದ ಬಾಷ್ಪ ಸುರಿಸುತ್ತಾ ಆಕೆ ಸಾಯಿಯನ್ನು ನೆನೆದು ಬಾಬಾರವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ನಂತರ ಬೆಳಗಿನ ಜಾವ ಬಾಬಾರವರನ್ನು ನೆನೆಯುತ್ತಾ ಧ್ಯಾನವನ್ನು ಮಾಡೋದಕ್ಕೆ ಹೋಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಷ್ಕಲ್ಮಶ ಭಕ್ತಿಯಿಂದ ನಂಬಿ ನಡೆಯುವಂತಹ ಸಾಯಿಬಾಬಾರವರ ಭಕ್ತರಿಗೆ ಬಾಬಾ ತನ್ನ ಭಕ್ತರಿಗೆ ತಾವೇ ಸ್ವತಃ ಆಹಾರವನ್ನು ಕೊಟ್ಟು ಹಸಿವನ್ನು ಹೇಗೆ ನೀಗಿಸ್ತಾರೆ ಅಂತ ಹೇಳಿಬಿಟ್ಟು. ಇದು ಎಂಥ ಅದ್ಭುತ ಪವಾಡ ಅಲ್ವಾ ಸ್ನೇಹಿತರೆ. ಅದಕ್ಕೆ ಹೇಳೋದು, ನಾವು ನಂಬಿರುವಂತಹ ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಕೂಡ ಕೈ ಬಿಡ್ಬೋದು, ಆದರೆ ನಾವು ನಂಬಿದಂತಹ ದೈವ ಸಾಯಿಬಾಬಾರವರು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ. ನಂಬಿದವರ ಬಾಳಿನಲ್ಲಿ ಸಾಯಿಬಾಬಾರವರು ಜೊತೆಯಲ್ಲಿಯೇ ಇದ್ದಾರೆ ಅನ್ನೋದಕ್ಕೆ ಈ ಮಹಿಳೆಯ ಬಾಳಿನಲ್ಲಾದ ಈ ಅದ್ಭುತ ಪವಾಡದ ಅನುಭವವೇ ಸಾಕ್ಷಿ. ಶ್ರೀ ಸಾಯಿ ಪ್ರಣಾಮ.